ಎಲ್ಲರಿಗೆ ನಮಸ್ಕಾರ. ಮೊಬೈಲ್ ಅವಾಂತರ ಕತೆ ಕೇಳುವನ. ಇದರಿಂದ ಏನು ಅನುಕೂಲ, ಏನು ಅನಾನುಕೂಲ? ಮೊಬೈಲ್ ಬಳಕೆಯಿಂದಾಗಿ ಅನುಕೂಲ ಅನಾನುಕೂಲ ಎರಡೂ ಇದೆ. ಮೊಬೈಲ್ನಿಂದ ಅನುಕೂಲ ಎಂದರೆ ಸುಲಭವಾಗಿ ಸಂವಹನ ನಡೆಸಬಹುದು, ಮೊಬೈಲ್ ಮೂಲಕ ಶಿಕ್ಷಣ ಪಡೆಯಬಹುದು, ಮೊಬೈಲ್ ಮೂಲಕ ವ್ಯಾಪಾರ ಉತ್ತೇಜಿಸಬಹುದು, ಬೇಕಾದ ಕೆಲಸ ಕಾರ್ಯಗಳು ಕೂಡಲೇ ಮಾಡಬಹುದು. ಯಾರಾದರೂ ಕಷ್ಟಕ್ಕೆ ಸಿಲುಕಿದಾಗ, ನಮಗೆ ಬೇಕಾದವರು ಕಾಣೆಯಾದಾಗ, ಬರಬೇಕಾದ ಕೆಲಸಗಳು ತಪ್ಪಿ ಹೋದಾಗ, ಮಳೆಯ ಅವಾಂತರಗಳಿಂದ ಥಟ್ಟನೆ ಹೃದಯಾಘಾತ ಆದಾಗ, ಭೀಕರ ಪರಿಸ್ಥಿತಿ ಉಂಟಾದಾಗ, ರಸ್ತೆ ಅಪಘಾತ ಆದಾಗ, ಸಾವು ನೋವಿನಿಂದ ಹೋರಾಡುತ್ತಿರುವಾಗ, ಹೀಗೆ ಶಿಕ್ಷಣ ಅವಾಂತರ, ಮಕ್ಕಳ ಆಟಗಳ ಅವಾಂತರ, ಹೀಗೆ ಇತ್ಯಾದಿ ಎಲ್ಲ ವಿಷಯಗಳಲ್ಲೂ ಒಂದಲ್ಲ ಒಂದು ರೀತಿ ಮೊಬೈಲ್ ಬಳಕೆಯಿಂದ ಅನುಕೂಲ ಕೂಡ ಇದೆ, ಮೊಬೈಲ್ನಿಂದ ಅನಾನುಕೂಲ ಕೂಡ ಇದೆ. ಹೀಗೆ ಮೊಬೈಲ್ನಿಂದ ಅನಾನುಕೂಲ ಎಂದರೆ ಒಂದು ವಿಡಿಯೋ ಅವಾಂತರ. ಹೀಗೆ ದಾರಿಯಲ್ಲಿ ಹೋಗುವಾಗ ಮೊಬೈಲ್ನಲ್ಲಿ ಮಾತಾಡಿಕೊಂಡು ಹೋಗುವುದು ಒಳ್ಳೆಯದಲ್ಲ. ಡ್ರೈವಿಂಗ್ ಮಾಡುವಾಗ, ರಸ್ತೆ ದಾಟುವಾಗ, ವಿಡಿಯೋ ತೆಗೆಯುವಾಗ, ಸೆಲ್ಫಿ ತೆಗೆಯುವಾಗ, ಮೊಬೈಲ್ ಕಳೆದುಕೊಂಡಾಗ, ಹೀಗೆ ಮೊಬೈಲ್ನಿಂದ ಅವಾಂತರ ತುಂಬ ಇದೆ. ಮೊಬೈಲನ್ನು ಅನುಕೂಲಕ್ಕೆ ತಕ್ಕಂತೆ ಬಳಸಿ. ಮೊಬೈಲ್ ಇಲ್ಲದಿದ್ದರೆ ಸಾಧ್ಯವಿಲ್ಲ ಅನ್ನೋ ಮಟ್ಟಕ್ಕೆ ಹೋಗಬಾರದು. ಇದರಿಂದ ಎಷ್ಟೋ ಅಪಘಾತ ಅವಘಡಗಳನ್ನು ತಪ್ಪಿಸಬಹುದು. ಮಕ್ಕಳ ಮನಸ್ಸಿನ ಮಾನಸಿಕ ಖಿನ್ನತೆಯನ್ನು ತಪ್ಪಿಸಿಕೊಳ್ಳುವುದು, ನರ ದೌರ್ಬಲ್ಯವನ್ನು ತಪ್ಪಿಸಬಹುದು. ಹೀಗೆ ಸ್ಮಾರ್ಟ್ಫೋನ್ ಎಫೆಕ್ಟ್ ಎಚ್ಚರ, ನಿಮ್ಮ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು, ಎಚ್ಚರವಿರಲಿ. ಮಕ್ಕಳು ಏನು ಮಾಡುತ್ತಾರೆ, ಮೊಬೈಲ್ನಲ್ಲಿ ಏನು ನೋಡುತ್ತಾರೆ, ಮೊಬೈಲ್ ಯಾವ ರೀತಿ ಬಳಸುತ್ತಾರೆ, ಮೊಬೈಲ್ನಿಂದ ಎಷ್ಟು ಅನುಕೂಲ ಎಂದು ಅನಾನುಕೂಲ ಎಂದು ಪೋಷಕರು ಗಮನಹರಿಸಿ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿಸಿ. ಹೀಗೆ ಮೊಬೈಲ್ ಅವಾಂತರ ಒಂದು ಸಣ್ಣ ಕತೆ ಕೇಳುವ. ಯಾರೋ ಒಬ್ಬ ಅಮಾಯಕ ಕಷ್ಟಪಟ್ಟು ದುಡಿದು ಮೊಬೈಲ್ ಖರೀದಿಸಿರುತ್ತಾನೆ. ಹೀಗೆ ಒಂದು ದಾರಿಯಲ್ಲಿ ಬರುವಾಗ ಯಾರದ್ದೋ ಫೋನ್ ಕಾಲ್ ಬರುತ್ತೆ. ಹೀಗೆ ದಾರಿಯಲ್ಲಿ ಮಾತಾಡಿಕೊಂಡು ಹೋಗ್ತಿರ್ತಾನೆ. ಮಾತಾಡಿ ಆದ ಬಳಿಕ ಗಡಿಬಿಡಿಯಲ್ಲಿ ಫೋನ್ ಕಿಸೆಗೆ ಹಾಕುವ ಬದಲು ರೋಡಿಗೆ ಹಾಕುತ್ತಾನೆ. ಅದು ಬೇಕಂತ ಹಾಕಿದ್ದಲ್ಲ, ಗಡಿಬಿಡಿಯಲ್ಲಿ ಅವಾಂತರ ಆಗಿದ್ದು. ಹೀಗೆ ನಡೆದುಕೊಂಡು ಹೋಗಿ ಮನೆ ಸೇರ್ತಾನೆ. ಮನೆಯ ಕೆಲಸ ಕಾರ್ಯಗಳೆಲ್ಲ ಮುಗಿಸಿ ಪ್ಯಾಂಟಿನಲ್ಲಿ ಫೋನ್ ಹುಡುಕುತ್ತಾನೆ. ಫೋನ್ ಇರುವುದಿಲ್ಲ. ತುಂಬ ಗಾಬರಿ ಆಗ್ತಾನೆ. ಏನು ಮಾಡುವುದು ಅಂತ ಪಕ್ಕದ ಮನೆ ಹೋಗಿ ಅವನ ಮೊಬೈಲ್ ಕಾಲ್ಗೆ ಕಾಲ್ ಕೊಡ್ತಾನೆ.
ರಿಂಗೇನೋ ಆಗುತ್ತೆ, ಆದರೆ ಮೊಬೈಲ್ ಯಾರೋ ಬಡಪಾಯಿ ಕೈಯಲ್ಲಿ ಸಿಕ್ಕಿರುತ್ತೆ. ಮತ್ತೆ ಮೊಬೈಲ್ಗೆ ಒಂದು ರಿಂಗ್ ಕೊಡ್ತಾನೆ. ದಾರಿಯಲ್ಲಿ ಬಿದ್ದಿದ್ದ ಮೊಬೈಲ್ ಎತ್ಕೋತಾನೆ, ಫೋನ್ ರಿಸೀವ್ ಮಾಡ್ತಾನೆ. ಸ್ವಾಮಿ, ಆ ಮೊಬೈಲ್ ನಂದು, ಮೊಬೈಲ್ ಬೀಳಿಸಿಕೊಂಡಿದ್ದೀನಿ, ದಯವಿಟ್ಟು ಕೊಡಿ ಸ್ವಾಮಿ ಅಂತಾನೆ. ಓಹ್, ಈ ಮೊಬೈಲ್ನಿಂದ ನಿನ್ನ ಊರು ಯಾವುದು ಎಂದಾಗ, ನಾನು ಇದೇ ಊರಿನವನು, ನಾನು ಎಲ್ಲಿಗೆ ಬರಲಿ ಸ್ವಾಮಿ ಎನ್ನುತ್ತಾನೆ. ಹಾಗಾದರೆ ಒಂದು ಕೆಲಸ ಮಾಡು, ಇಲ್ಲೇ ಹತ್ತಿರದಲ್ಲಿ ಇರುವ ಒಂದು ಬಸ್ ಸ್ಟ್ಯಾಂಡ್ ಬಳಿ ಕಾಯುತ್ತಿರುತ್ತೇನೆ, ಅಲ್ಲಿಗೆ ಬಾ ಅಂತಾನೆ. ಇವನು ಕೂಡಲೇ ಹೊರಡುತ್ತಾನೆ. ಮೊಬೈಲ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಬಳಿ ಕಾಯ್ತಿರ್ತಾನೆ. ಅಲ್ಲೊಬ್ಬ ಕುಡ್ಕ ಮಲಗಿರ್ತಾನೆ. ಮೊಬೈಲ್ ಹಿಡ್ಕೊಂಡು ಕಾಯ್ತಾ ಇರಬೇಕಾದ್ರೆ ಮೊಬೈಲ್ ಕಳ್ಕೊಂಡವ ಬರ್ತಾನೆ. ಸ್ವಾಮಿ, ಮೊಬೈಲ್ ನಂದು ಕೊಡಿ ಅಂತಾನೆ. 45,000 ಮೊಬೈಲ್ ಖರೀದಿ ಮಾಡಿರ್ತಾನೆ. ಮೊಬೈಲ್ ಸಿಕ್ಕವ ಹೇಳ್ತಾನೆ, 45,000 ಮೊಬೈಲ್, ನನಗೆ 5,000 ಕೊಡು, ಮೊಬೈಲ್ ವಾಪಸ್ ಕೊಡ್ತೀನಿ ಅಂತಾನೆ. ಅಷ್ಟೆಲ್ಲ ಹಣ ನನ್ನ ಬಳಿ ಇಲ್ಲ ಸ್ವಾಮಿ ಅಂತಾನೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಿನಗೆ ಮೊಬೈಲ್ ಬೇಕಾದರೆ 5,000 ಕೊಡು ಅಂತಾನೆ. ಪಕ್ಕದಲ್ಲಿ ಇರುವ ಕುಡುಕ ಹೇಳ್ತಾನೆ, ನಾನು 6,000 ಕೊಡ್ತೇನೆ, ಮೊಬೈಲ್ ನನಗೆ ಕೊಡಿ ಅಂತಾನೆ. ನೋಡು, ಇವ 6,000 ಕೊಡ್ತಾನಂತೆ, ಏನು ಮಾಡಲಿ ಸರ್, ದಯವಿಟ್ಟು ನನ್ನ ಮೊಬೈಲ್ ಕೊಡಿ ಅಂತಾನೆ. ಮೊಬೈಲ್ ತಗೊಂಡವ ಹೇಳ್ತಾನೆ, ಹೋಗಲಿ, ಲಾಸ್ಟ್ ಚಾನ್ಸ್, 2,000 ಕೊಡು ಅಂತಾನೆ. ಅದಕ್ಕೂ ಆಗೋಲ್ಲ ಅಂತಾನೆ. ಮತ್ತೆ ಕುಡುಕ ಹೇಳ್ತಾನೆ, ನಾನು 7,000 ಕೊಡ್ತೇನೆ, ಮೊಬೈಲ್ ಕೊಡು ಅಂತಾನೆ. ನೋಡು, ಇವನು 7,000 ಕೊಡ್ತಾನಂತೆ. ಹೋಗಲಿ, 1,000 ಕೊಡ್ತೀಯಾ ಅಂತಾನೆ. ಆಯಿತು, 1,000 ಕೊಡ್ತೀನಿ ಅಂತ ಒಪ್ಕೊಳ್ತಾನೆ. ನಾನು ಗೂಗಲ್ ಪೇ ಮಾಡ್ತೀನಿ ಸರ್, ನಿಮ್ಮ ಹತ್ತಿರ ಇರೋ ಮೊಬೈಲ್ ಕೊಡಿ ಅಂತಾನೆ. ಇಲ್ಲ, ಮೊಬೈಲ್ ಕೊಡಲ್ಲ, ATMನಿಂದ ಹಣ ತೆಗೆದುಕೊಂಡು ಬಾ ಅಂತಾನೆ. ಆಯಿತು ಸರಿ ಅಂತ ಹೋಗ್ತಾನೆ. ಮೊಬೈಲ್ ಇರುವವನ ಮನುಷ್ಯಂಗೆ ಒಂದು ಕಾಲ್ ಬರುತ್ತೆ, ಅಂದರೆ ಅದು ಅವನ ಮೊಬೈಲಿಗೆ ಬರುತ್ತೆ. ಆ ಮನುಷ್ಯ ಮೊಬೈಲ್ನ ಎತ್ತಿಕೊಂಡಿರುವ ಮೊಬೈಲು ಒಂದು ಕೈಯಲ್ಲಿ, ಅವನು ದಾರಿಯಲ್ಲಿ ಬಿದ್ದು ಎತ್ತಿಕೊಂಡಿರೋ ಮೊಬೈಲ್ ಒಂದು ಕೈಯಲ್ಲಿ, ಹೀಗೆ ಮಾತಾಡ್ತಿರ್ಬೇಕಾದ್ರೆ ಮೊಬೈಲ್ ಒಂದು ಕೈಯಲ್ಲಿ ಹೀಗೆ ಮಾತಾಡ್ತಾ ಇರ್ತಾನೆ. ಹೀಗೆ ಮಾತಾಡ್ತಾ ಇದ್ದಿದ್ದು ಅವನ ಸ್ವಂತ ಮೊಬೈಲ್ನಿಂದ, ಅವನು ಕಿಸ್ಸೆಯಿಂದ ಎತ್ತಿಕೊಂಡು ಮಾತಾಡ್ತಿದ್ದ. ಹೀಗೆ ಮಾತಾಡಿ ಆದ ಬಳಿಕ ಅವನ ಮೊಬೈಲನ್ನು ತಪ್ಪಿ ಬಸ್ ಸ್ಟ್ಯಾಂಡ್ ಹತ್ತಿರ ಇಡ್ತಾನೆ. ಎತ್ತಿಕೊಂಡಿರೋ ಮೊಬೈಲು ಅವನ ಕೈಲಿರುತ್ತೆ, ಅಂದರೆ ಅವನ ದಾರಿಲಿ ಎತ್ಕೊಂಡಿರೋ ಮೊಬೈಲ್ ಅವನ ಕೈಲಿರುತ್ತೆ, ಅವನ ಮೊಬೈಲು ಬಸ್ ಸ್ಟ್ಯಾಂಡಲ್ಲಿರುತ್ತೆ. ಅವನು ಈಗ ಕಳಿಸಿದ್ನಲ್ಲ, ಅವನಿಗೆ ATMನಿಂದ 1,000 ಬಿಡಿಸ್ಕೊಂಡು ತಂದು ಕೊಡ್ತಾನೆ. ಅವನ ಮೊಬೈಲು ವಾಪಸ್ ಪಡಿತಾನೆ. ಇವನು ಮಾತಾಡಿ ಇಟ್ಟ ಮೊಬೈಲು ಕುಡುಕ ಎತ್ತುಕೊಂಡು ಹೋಗ್ತಾನೆ. ಹೀಗೆ ಎರಡು ಮೊಬೈಲ್ ಸಿಗದ ಹಾಗೆ ಆಗುತ್ತೆ. ಅವನಿಗೆ ಆ ಮೊಬೈಲು ಇಲ್ಲ, ಈ ಮೊಬೈಲು ಇಲ್ಲ. 45,000 ಮೊಬೈಲು ಇಲ್ಲ, 10,000 ಮೊಬೈಲು ಇಲ್ಲ. ಎರಡೂ ಮೊಬೈಲು ಸಿಗದ ಹಾಗೆ ಆಯಿತು. ಮೊಬೈಲಿನ ಆಸೆ ಪಡಲು ಹೋಗಿ ತನ್ನ ಮೊಬೈಲನ್ನು ಕಳೆದುಕೊಂಡ. 45,000 ಮೊಬೈಲ್ ಅವನಿಗೆ ಸಿಕ್ಕಿತು, 10,000 ಮೊಬೈಲ್ ಕುಡುಕನಿಗೆ ಸಿಕ್ಕಿತು. ಹೀಗೆ ಮೊಬೈಲಿನ ಅವಾಂತರಕ್ಕೆ ಸಿಕ್ಕಿಕೊಂಡ. ಹೇಗಿತ್ತು ಸ್ನೇಹಿತರೆ ಮೊಬೈಲ್ ಅವಾಂತರ ಕತೆ? ಇಷ್ಟ ಆಯಿತು ಅನ್ಕೋತೀನಿ. ಅದಕ್ಕೆ ಹೇಳುವುದು ಸ್ನೇಹಿತರೆ, ಮೊಬೈಲ್ ಬಳಕೆ ಅಗತ್ಯವೂ ಇದೆ, ಅನಗತ್ಯವೂ ಇದೆ, ಅನುಕೂಲ ಅನಾನುಕೂಲ ಎರಡೂ ಇದೆ. ಅಗತ್ಯಕ್ಕೆ ತಕ್ಕಂತೆ ಬಳಸಿ, ಅತಿಯಾದ ಬಳಕೆ ಬೇಡ. ಮೊಬೈಲ್ನಿಂದ ಆಗುವ ಅಪಘಾತಗಳನ್ನು ತಪ್ಪಿಸಬಹುದು. ಹೀಗೆ ಮೊಬೈಲ್ ಅವಾಂತರ ಎಲ್ಲಿಗೆ ಬಂತು ನೋಡಿ. ಕೆಲವರು ನಿದ್ದೆ ಬರುವುದಕ್ಕೋಸ್ಕರ ಮಧ್ಯರಾತ್ರಿ ಇಡೀ ಓದುತ್ತಾರೆ. ಓದುವುದರಿಂದ ನಿದ್ರೆ ಬರುತ್ತದೆ ಎನ್ನುತ್ತಾರೆ. ಈಗ ಮಧ್ಯರಾತ್ರಿ ತನಕ ಮೊಬೈಲ್ ನೋಡಿ ನಿದ್ದೆ ಬಿಟ್ಟು ಮೊಬೈಲ್ ಹಿಡಿದುಕೊಂಡಿರುತ್ತಾರೆ. ಹೇಗೆ ಬಂತು ನೋಡಿ ಕಾಲ. ಮೊಬೈಲ್ ಅವಾಂತರ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಧನ್ಯವಾದ.